ಇಂಥ ಒಂದು ಸಂಘಟನೆ, ಒಂದು ಜನಮೆಚ್ಚುಗೆ ಸಂಘಟನೆ, ಈ ಧ್ವನಿ ಇಲ್ಲದವರ ಧ್ವನಿಯಾಗಿ ಕೆಲಸ ಮಾಡ್ತಾ ಇದ್ದಾಗ ಈ ಸಂಘಟನೆಯ ಹೆಸರನ್ನು ದುರ್ಬಳಕೆ ಮಾಡಿಕೊಂಡು ಮೊನ್ನೆ 30ನೇ ತಾರೀಕು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳಲ್ಲದ ಕೆಲವು ವ್ಯಕ್ತಿಗಳು ಸಂಘಟನೆಯ ಹೆಸರನ್ನು ಹೇಳಿಕೊಂಡು ಮಾನ್ಯ ತಹಶೀಲ್ದಾರ್ ಆಫೀಸ್ ಎದುರಿಗೆ ಒಂದು ಧರಣಿಯನ್ನು ಮಾಡ್ತಾರೆ. ಅವರು ಯಾರು ಈ ಸಂಘಟನೆಯ ಪದಾಧಿಕಾರಿಗಳಲ್ಲ ಅಂತ ನಾವು ಹಿಂದೂ ಕೂಡ ಪತ್ರಿಕಾಗೋಷ್ಠಿಯನ್ನು ನಡೆಸಿ ನಾವು ಕೂಡ ಅಧಿಕಾರಿಗಳಿಗೆ ಕೂಡಲೇ ಅವರನ್ನು ಬಂಧಿಸಬೇಕು ಅಂತ ಕೂಡ ನಾವು ಹೇಳಿದ್ವಿ. ಹೀಗಿರುವಾಗ 30ನೇ ತಾರೀಕೊಂದು ಪ್ರತಿಭಟನೆಯನ್ನು ಮಾಡ್ತಾರೆ. ಶಕನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಶಂಕರಕೊಪ್ಪ ಗ್ರಾಮದಲ್ಲಿ ರಮೇಶಪ್ಪ ಕಾಶಿಬಾಯಿಯನ್ನ ಒಬ್ಬ ಭೂಮಾಲೀಕರು ರೈತರ ವಿರುದ್ಧ ಪಾಣಿಯಲ್ಲಿರ್ತಕ್ಕಂಥ ಕಲಂ ನಂಬರ್ 6 ಮತ್ತು 9 ತಿದ್ದುಪಡಿ ಮಾಡಬೇಕು, 9ರಲ್ಲಿರ್ತಕ್ಕಂಥ ಕಾಶಿಬಾಯಿ ನಾಡಿಗೆ ಅನ್ನೋರನ್ನ ಹೆಸರನ್ನು ತೆಗೆದು ಈಗಿರ್ತಕ್ಕಂಥ ಕೆಲವು ಗೇಣಿದಾರರು ಅಲ್ಲದಿರ್ತಕ್ಕಂಥ ರೈತರನ್ನು ಅಲ್ಲಿ ಸೇರಿಸಬೇಕು ಅಂತೇಳಿ ಒಂದು ಪ್ರೊಟೆಸ್ಟನ್ನು ಮಾಡಿ ಒಂದು ಪ್ರತಿಭಟನೆ ಮನವಿಯನ್ನು ಕೊಡ್ತಾರೆ. ಆ ಮನವಿಯನ್ನು ಆಧರಿಸಿ ಮಾನ್ಯ ತಹಶೀಲ್ದಾರ್ ಅವರು AC ಅವರಿಗೆ ಒಂದು ಫೈಲನ್ನು ರೆಡಿ ಮಾಡಿ ಹಾಕಿದ್ದಾರೆ. ಇದರ ಹಿಂದೆ ಸ್ಥಳ ಪರಿಶೀಲನೆಗಂತ ಜಡೆ ನಾಡ ಕಚೇರಿ ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ದೀಪಕ್ ಕುಮಾರ್ ಬಂದು ಎರಡೂ ಪಾರ್ಟಿಗಳನ್ನು ಕೂರಿಸಿ ಒಂದು ಸ್ಥಳ ಪರಿಶೀಲನೆ ಮಾಡ್ತಾರೆ. ಸ್ಥಳ ಪರಿಶೀಲನೆ ಮಾಡಿದಾಗ ಮಾಲೀಕರು, ಭೂಮಿನ ಮಾಲೀಕರು ಕೂಡ ಅವರ ದಾಖಲೆಗಳನ್ನು ಕೊಟ್ಟು ಅವರು ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇವರು ಯಾರು ರೈತರಲ್ಲ, ಇವರು ಯಾರು ಗೇಣಿದಾರಲ್ಲ, ಇವರು ರೈತರು ಮತ್ತು ಗೇಣಿದಾರ ಅನ್ನೋದಕ್ಕೆ ಯಾವ ದಾಖಲೆ ಇವರಿಲ್ಲ ಅಂತ, ಇವ್ರ ಹತ್ರ ಇಲ್ಲ ಅಂತೇಳಿ. ರೈತರು ಅಲ್ಲಿರ್ತಕ್ಕಂಥ ಕೆಲವು ರೈತರುಗಳ ಹೇಳಿಕೆಯನ್ನು ಕೂಡ ತೆಗೆದುಕೊಂಡು ಮಾನ್ಯ ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ದೀಪಕ್ ಕುಮಾರ್ ಅವರು ಒಂದು ವರದಿಯನ್ನು ಕೊಡ್ತಾರೆ. 9 ಮತ್ತು 6ರ ಕಾಲಮನ್ನು ತಿದ್ದುಪಡಿ ಮಾಡಬಹುದು ಅಂತೇಳಿ. ಈ ವಿಚಾರ ನಮ್ಗೆ ಅನುಮಾನ ಬರುತ್ತೆ. ದೀಪಕ್ ಕುಮಾರ್ ಯಾವುದೇ ಸರ್ಕಾರದ ಆದೇಶ ಇಲ್ಲದೆ, ನಿಯಮವನ್ನು ಪಾಲಿಸದೆ ಇವರು ತಿದ್ದುಪಡಿ ಮಾಡ್ಬೋದು ಅಂತ ಒಂದು ವರದಿ ತಯಾರಿ ಮಾಡಿಕೊಡ್ತಾರೆ ಅನ್ನೋದಾದರೆ ಇವರು ಎಷ್ಟು ಮಟ್ಟಿಗೆ ರೈತರ ಪರವಾಗಿ ಕೆಲಸ ಮಾಡ್ತಾರೆ ಅನ್ನೋದು ನಮಗೂ ಕೂಡ ಅನುಮಾನ ಆಗ್ತಾ ಇದೆ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಕೂಲಂಕಷವಾಗಿ ತನಿಖೆ ಮಾಡಬೇಕು. ತನಿಖೆ ಮಾಡಿಬಿಟ್ಟು ಯಾರೇ ತಪ್ಪಿತಸ್ಥ ಅಧಿಕಾರಿಗಳದಾರೆ ಅವರ ವಿರುದ್ಧ ಕ್ರಮ ತಗೋಬೇಕು. ಇದರಲ್ಲಿ ತಹಶೀಲ್ದಾರ್ ಅವರ ಪಾತ್ರ ಇಲ್ಲ ಅಂತ ನಮ್ಗೆ ಕಂಡುಬರುತ್ತೆ. ಯಾಕಂದ್ರೆ ಮಾನ್ಯ ರೆವಿನ್ಯೂ ಇನ್ಸ್ಪೆಕ್ಟರ್ ಕೊಟ್ಟಿರ್ತಕ್ಕಂಥ ವರದಿಯನ್ನ ಸಮಗ್ರವಾಗಿ ಅಧ್ಯಯನ ಮಾಡಿ ಅದನ್ನು ಕಳಿಸದೆ ಇಟ್ಕೊಂಡಿರ್ತಾರೆ. ಕೆಲವು ಈ ಸಂಘಟನೆ ಹೆಸರು ಹೇಳಿಕೊಂಡು ಈ ವರದಿಯನ್ನ ನೀವು AC ಅವರಿಗೆ ಹಾಕ್ರಿ ಅಂತ ಹೇಳಿ ಒತ್ತಡ ತಂದಾಗ ಇವರು ಮಾನ್ಯ AC ಅವರಿಗೆ ಈ ವರದಿಯನ್ನು ಹಾಕಿದ್ದಾರೆ. ಮಾನ್ಯ AC ಅವರು ಕೂಡ ಅದನ್ನು ಸಮಗ್ರ ಪರಿಶೀಲನೆ ಮಾಡಬೇಕು. ಪರಿಶೀಲನೆ ಮಾಡಿಬಿಟ್ಟು ಏನು ಈ ನಕಲಿ ಗೇಣಿದಾರರಂತ ಹೆಸರು ಹಾಕೊಂಡು ಈ ಪಾಣಿ ಮಾಡಿ ಬಂದಿದ್ದಾರೆ, ಅವರ ಹೆಸರನ್ನು ವಜಾ ಮಾಡಬೇಕು. ಇಲ್ಲಿ ಮೂಲ ಮಾಲೀಕರಾಗಿರ್ತಕ್ಕಂಥ ಕಾಶಿಬಾಯಿ ಅವರಿಗೆ ನ್ಯಾಯ ಕೊಡಬೇಕು ಅಂತ ಈ ಸುದ್ದಿಗೋಷ್ಠಿ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ. ಹಾಗೊಂದು ವೇಳೆ ನಾವು ಈ ಸುದ್ದಿಗೋಷ್ಠಿಯ ಮೂಲಕ ತಹಶೀಲ್ದಾರ್ಗೆ ಮನವಿ ಕೊಡುವುದರ ಮೂಲಕ ನಾವು ಅವರ ಸರ್ಕಾರದ ಗಮನವನ್ನು ಹರಿಸಿ ಅವರು ಇದರ ಬಗ್ಗೆ ಕ್ರಮ ವಹಿಸಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಹೋರಾಟವನ್ನು ಮಾನ್ಯ ತಹಶೀಲ್ದಾರ್ ಅವರ ಕಚೇರಿ ಮುಂದೆ ಆರಂಭ ಮಾಡ್ತೀವಿ.
TV12 Kannada, ಇದು ಕನ್ನಡಿಗರ ಧ್ವನಿ.